Voice of Puttur ಇನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾವಿವತ್ತು ಪಟ್ಲ ಸಂಭ್ರಮದ ದಶಮಾನೋತ್ಸವದ ಶುಭ ಸಂದರ್ಭದಲ್ಲಿದ್ದೇವೆ. ನಮ್ಮ ಜೊತೆ kambala ಕ್ಷೇತ್ರದ ಭೀಷ್ಮರು, ಹಿರಿಯರು gunapala kadamba ಸರ್ ಇದ್ದಾರೆ. ಅದಲ್ಲದೆ ಹಿರಿಯ ತೀರ್ಪುಗಾರರು ಮೊಗರೋಡಿ ಸುಧಾಕರ್ ಶೆಟ್ಟರ್ ಕೂಡ ಇದ್ದಾರೆ. ಸರ್, ಇಬ್ಬರಿಗೂ ಕೂಡ ನಮಸ್ಕಾರ. ಆ, gunapala kadamba ಸರ್ ನಮಸ್ತೆ.
ನಮಸ್ತೆ ನಮಸ್ತೆ.
ಹೇಳಿ ಸರ್, ಆ, ಪಟ್ಲ ಸಂಭ್ರಮದ ದಶಮಾನೋತ್ಸವದ ಕಾರ್ಯಕ್ರಮ ಕಳೆದ ವರ್ಷದಿಂದ ನಮ್ಮ kambala ಕ್ಷೇತ್ರದಲ್ಲಿ ಕೂಡ ಭಾಗವಹಿಸುವವರಿಗೆ ಒಂದು ವಿಮಾ ಯೋಜನೆಯ ಒಂದು ಕೊಡುಗೆ, ಇದರ ಬಗ್ಗೆ ಎರಡು ಮಾತು.
ಖಂಡಿತವಾಗಿಯೂ ಕೂಡ, ಯಾಕಂದ್ರೆ ಪಟ್ಲ ಫೌಂಡೇಶನ್ ಇವತ್ತು ಕಲೆ, ಸಾಹಿತ್ಯ ಎಲ್ಲ ಕ್ಷೇತ್ರಗಳಿಗೂ, ಯಕ್ಷಗಾನ ಎಲ್ಲ ಕ್ಷೇತ್ರಗಳಿಗೂ ಪ್ರೋತ್ಸಾಹವನ್ನು ಕೊಡ್ತಾ ಇದೆ. ಒಬ್ಬರು ಸ್ವತಃ ಯಕ್ಷಗಾನ ಭಾಗವತರಾಗಿ, ಕಲಾವಿದರಾಗಿ ಯಕ್ಷಗಾನ ರಂಗದಲ್ಲಿ ಅನೇಕ ರೀತಿಯ ಪ್ರೋತ್ಸಾಹವನ್ನು ಕೊಡ್ತಾ ಯಕ್ಷಗಾನ ರಂಗದವರಿಗೆ ಮತ್ತೆ ಬೇರೆ ಬೇರೆ ಇಂಥ ಕಲಾ ಮಾಧ್ಯಮಗಳಲ್ಲಿ ಇದ್ದು ಬದುಕಿದವರಿಗೆ, ಸಂಕಷ್ಟದಲ್ಲಿದ್ದವರಿಗೆ ಬೇಕಾದಂತಹ ವಿದ್ಯಾರ್ಥಿ ವೇತನವಾಗ್ಲಿ, ಅವರಿಗೆ ಸಂಕಷ್ಟದಲ್ಲಿದ್ದವರಿಗೆ ಆರೋಗ್ಯ ಭಾಗ್ಯವನ್ನು ಒದಗಿಸಿಕೊಡುವುದರ ಬಗ್ಗೆ ಆಗ್ಲಿ, ಅಥವಾ ಮನೆ ಕಟ್ಟಿಸಿಕೊಡುವುದಕ್ಕಾಗ್ಲಿ ಎಲ್ಲ ದೊಡ್ಡ ದೊಡ್ಡ ಯೋಜನೆಗಳನ್ನು ಹಾಕಿ ಇವತ್ತು ನಾನು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೆ. ಮಾನ್ಯ ಇವರು ಪಟ್ಲ ಫೌಂಡೇಶನ್ನ ಅವರು ಹೇಳಿದ್ರು ನನಗೆ, ಅಲ್ಲಿ ನನಗೆ ಅಂತಲ್ಲ ವೇದಿಕೆಯಲ್ಲಿ ಆ, ಅಧ್ಯಕ್ಷರಾದಂತ ಶಶಿಧರ್ ಶೆಟ್ಟಿ ಬರೋಡ ಅವರು ಒಂದು ಮಾತು ಹೇಳಿದ್ರಂತೆ, ನಾವು ಇದೇ ರೀತಿ ಹೀಗೆ ಮುಂದುವರಿಸೋದಕ್ಕಿಂತ ಒಂದು ಶಾಶ್ವತವಾದಂತಹ ವ್ಯವಸ್ಥೆಯನ್ನು ಮಾಡಬೇಕು, ಅದಕ್ಕೆ ಒಂದು ಹತ್ತು ಕೋಟಿ ರೂಪಾಯಿ ಒಂದು ನಿಧಿಯನ್ನು ಸಂಗ್ರಹ ಮಾಡಬೇಕು ಅಂತ ಅವರು ಪ್ರಸ್ತಾಪ ಮಾಡಿದ್ದಷ್ಟೇ ಅಲ್ಲದೆ ಹಿಂದೆ ಒಂದು ಕೋಟಿ ಕೊಟ್ಟವರು ನಾನು ಒಂದು ಕೋಟಿ ಕೊಡ್ತೇನೆ ಅಂತ ಹೇಳಿದ್ರಂತೆ. ಆಮೇಲೆ ನಮ್ಮ ಅನೇಕ ಜನ ದಾನಿಗಳು, ಅದು ಎರಂಬ ಇಂಡಸ್ಟ್ರೀಸ್ ಇವತ್ತು ಗೌರವಾಧ್ಯಕ್ಷರು ಪ್ರಕಾಶ್ ಶೆಟ್ರು, ಗೌರವಾಧ್ಯಕ್ಷರು ಮೂರು ಕೋಟಿ, ಪ್ರಕಾಶ್ ಶೆಟ್ರು ಎರಡು ಕೋಟಿ, ಹಾಗೆ ಒಂದು ಕೋಟಿ ಹತ್ತು ಲಕ್ಷ ಅಂತೇಳಿ ಸುಮಾರು ಅವರ ಏನು ಗುರಿ ಅನ್ನೋದು ಮೀರಿದೆ ಇವತ್ತು. ಅಂದ್ರೆ ನಾವಿಲ್ಲಿ ಗಮನಿಸಬೇಕಾದ್ದು, ಒಳ್ಳೆಯ ಕೆಲಸಗಳಾಗ್ತಾ ಇದ್ರೆ ಆ ಅದಕ್ಕೆ ಬೇಕಾದ ದಾನಿಗಳಿದ್ರೂ ಅವರಲ್ಲಿ ಮನಸ್ಸು ಬೇಕು. ಆ ಮನಸ್ಸು ಮಾಡಿ ಇಂಥದಕ್ಕೆ ಪ್ರೋತ್ಸಾಹ ಕೊಡಬೇಕು ಅಂತ ಎಲ್ಲ ಇವತ್ತು ಚಿಂತನೆ ಮಾಡಿದಾಗ ಮೂರು ವೇದಿಕೆಯಲ್ಲಿ ಇವತ್ತು ಸ್ಪರ್ಧೆಗಳು ನಡೀತಾ ಇದೆ. ನಮ್ಮ kambala ಕ್ಷೇತ್ರಕ್ಕೆ ಬರುವಾಗ ಪ್ರಾಯಶಃ ನನಗನಿಸ್ತದೆ, ಆ ಕದ್ರಿ ನವನೀತ್ ಶೆಟ್ಟಿ ಅವರು ಅದರಲ್ಲಿ ಇರುವುದ್ರಿಂದ, kambala ಇವತ್ತು ಜಗದ್ವಿಖ್ಯಾತವಾಗಿ ಬರ್ತಾ ಇರುವುದ್ರಿಂದ ಕಂಬಳವನ್ನು ಅದರಲ್ಲಿ ಸೇರಿಸಬೇಕು. ಯಾಕಂದ್ರೆ ಹೆಚ್ಚು ಅವಘಡಗಳಾಗ್ತಾ ಇರುವುದು ಕಂಬಳದಲ್ಲಿ. ಸಾಮಾನ್ಯವಾಗಿ ಕೋಣ ಬಿಡುವವರು, ಕೋಣ ಓಡಿಸುವವರು, ಬೇರೆ ಬೇರೆ ಸಂದರ್ಭಗಳಲ್ಲಿ ಒಂದು ಸುಮಾರು ಒಂದು ಐದು ಸಾವಿರ ಜನದಷ್ಟು ಅದನ್ನು ನಂಬಿಕೊಂಡಿದ್ದವರು ಇದ್ದಾರೆ. ಹಾಗಾಗಿ kambala ಕ್ಷೇತ್ರದವರಿಗೂ ಒಂದು ವಿಮೆ ಮಾಡಿದ್ರೆ ಒಳ್ಳೇದು ಅನ್ನುವಂತ ಪ್ರಸ್ತಾಪ ಬಂದಾಗ ನಮ್ಮ ಪಟ್ಲ ಫೌಂಡೇಶನ್ ಅವರು ಸಂತೋಷಪೂರ್ವಕವಾಗಿ ಅದನ್ನು ಒಪ್ಪಿಕೊಂಡು ಎಲ್ಲ ಟ್ರಸ್ಟೀಸ್ ಅದಕ್ಕೆ ಸಂಪೂರ್ಣ ಸಹಮತವನ್ನು ಕೊಟ್ಟದ್ರಿಂದ ಕಳೆದ ವರ್ಷದಿಂದ kambala ಕ್ಷೇತ್ರದಲ್ಲಿ ದುಡಿಯುವಂತವರಿಗೂ ಕೂಡ ಒಂದು ವಿಮಾ ಸೌಲಭ್ಯ ಸಿಕ್ಕಿದೆ. ಕಳೆದ ವರ್ಷ ಬಹಳಷ್ಟು ಜನ ಬಂದಿದ್ದಾರೆ. ಬಹುಶಃ ನನಗನಿಸ್ತದೆ, ಈ ಜನ ಏನ್ ತಿಳ್ಕೊಂಡಿದ್ದಾರೆ, ಒಂದು ವರ್ಷ ಮಾಡಿದ್ರೆ ಅಲ್ಲಿಗೆ ಮುಗಿದೋಯ್ತು ಅಂತ ತಿಳ್ಕೊಂಡಿದ್ದಾರೆ. ಇದು ಹಾಗಲ್ಲ. ಈ ವಿಮೆ ಪೋಸ್ಟಲ್ ಇಲಾಖೆಯವರ ಮುಖಾಂತರ ಆದ್ರೂ ಕೂಡ ಕಳೆದ ವರ್ಷ ರಿಲಯನ್ಸ್ ನವರದ್ದಿತ್ತು, ಈ ವರ್ಷ ಬಜಾಜ್ನವರದ್ದು ಇದೆ. ಹಾಗಾಗಿ ಪ್ರತಿ ವರ್ಷವೂ ಕೂಡ ಅದನ್ನು ರಿನ್ಯೂವಲ್ ಮಾಡಿಸ್ಬೇಕು. ಈಗ ಬರ್ತಾ ಇದ್ದಾರೆ ನಮ್ಮವರಿಗೆ ಕೂಡ. ನನಗನ್ಸ್ತದೆ ಸ್ವಲ್ಪ ಅವರಲ್ಲಿ ಜಾಗೃತೆಯನ್ನು ಮೂಡಿಸುವುದು ಕಡಿಮೆ ಆಯ್ತು ನಾವು. ಯಾಕಂದ್ರೆ ಅದು ಪ್ರತಿ ವರ್ಷ ರಿನ್ಯೂವಲ್ ಆಗ್ಬೇಕು ಅನ್ನುವಂತ ಭಾವನೆ ಬರ್ತಾ ಇದ್ರೆ ಇಲ್ಲಿ ದೊಡ್ಡ ಸಾಲು ನಿಲ್ಬೇಕಿತ್ತು ಈಗ. ಆದ್ರೆ ನಾವಿನ್ನು ಮೆಚ್ಚಬೇಕಿಂತ ಒಂದು ಗ್ರೂಪ್ ಇನ್ಶೂರೆನ್ಸ್ ಮಾಡುವಂತ ಒಂದು ಕಲ್ಪನೆ ಬಂದಿದೆಲ್ಲ, ಅದು ನಿಜವಾಗಿಯೂ ಕೂಡ ಆ, ಒಬ್ಬ ಕಣ್ಣೀರು ಒರೆಸುವಂತಹ, ಆ ನೋವನ್ನು ತಿದ್ದುವಂತಹ, ಕಡಿಮೆ ಮಾಡುವಂತಹ ಒಂದು ಸು- ಒಳ್ಳೆಯ ಕೆಲಸವನ್ನು ಆ, ಪಟ್ಲ ಫೌಂಡೇಶನ್ ಅವರು, ಅದರ ಧರ್ಮದರ್ಶಿಗಳು, ಅದರಲ್ಲಿ ಇದ್ದವರು ಎಲ್ಲವೂ ಕೂಡ ಮಾಡ್ತಾ ಇದ್ದಾರೆ. ಇವತ್ತಂತ ಸುಂದರ ಕಾರ್ಯಕ್ರಮವೊಂದು ನಡೀತಾ ಇದೆ. ಆ, ನಾವು ವಿಶೇಷವಾಗಿ ಎಲ್ಲ kambala ಆ, ಯಜಮಾನರು, kambala ವ್ಯವಸ್ಥಾಪಕರು, ಕಂಬಳದ ಓಟಗಾರರು, ಕಂಬಳದಲ್ಲಿರುವಂತಹ ಎಲ್ಲರ ಪರವಾಗಿ ಪಟ್ಲ ಫೌಂಡೇಶನ್ ಅವರಿಗೆ ವಿಶೇಷವಾದ ಅಭಿನಂದನೆಯನ್ನು ಸಲ್ಲಿಸಬೇಕು.
ಸರ್, ಸರಿ ಸುಮಾರು ಎಷ್ಟು ಜನ ಇವತ್ತು ಬಂದು kambala ಕ್ಷೇತ್ರದವರು ಬಂದು ಈಗ ಎನ್ರೋಲ್ಮೆಂಟ್ ಮಾಡಿದ್ದಾರೆ ಸರ್?
ಮೂವತ್ತರಷ್ಟು, ಮೂವತ್ತು ಮೂವತ್ತೈದರಷ್ಟು ಬಂದಿದ್ದಾರೆ. ಆ, ನನಗನ್ನಿಸ್ತದೆ ನಾವು ಪ್ರತಿ ಕಂಬಳದಲ್ಲಿಯೂ ಕೂಡ ಇದನ್ನು ಅವೇರ್ನೆಸ್, ಜಾಗೃತ ಪ್ರಜ್ಞೆ ಮೂಡಿಸ್ಬೇಕು. ಮೂಡಿಸಿದ್ರೆ ನಾನು ಈಗಾಗಲೇ ಒಂದು ತೀರ್ಮಾನ ಮಾಡಿದೆ. ಯಾಕಂದ್ರೆ ನಾನೇ ಇಲ್ಲಿ ಕೌಂಟರ್ನಲ್ಲಿ ಬಂದು ಕೂತಿದ್ರಿಂದ ನನಗೆ ಆ ಪರಿಸ್ಥಿತಿ, ಬೇರೆ ಕೌಂಟರ್ಗಳಲ್ಲಿರುವಂತಹ ರಶ್ ನೋಡುವಾಗ ನಮ್ಮ ಕಂಬಳದಲ್ಲಿದ್ದವರ ಸಂಖ್ಯೆ ಕಡಿಮೆ ಆಯ್ತು ಅಂತ ಅನಿಸ್ತದೆ. ಬಹುಶಃ ಮಧ್ಯಾಹ್ನ ಬರ್ಬಹುದೇನೋ ಗೊತ್ತಿಲ್ಲ. ಆದ್ರೆ ನಾವು ಪ್ರತಿ ಕಂಬಳದಲ್ಲಿಯೂ ಕೂಡ ಜಾಗೃತ ಪ್ರಜ್ಞೆಯನ್ನು ಮೂಡಿಸ್ಬೇಕು. ಇದು ಪ್ರತಿ ವರ್ಷವೂ ಕೂಡ ರಿನ್ಯೂವಲ್ ಆಗುವಂತಹದ್ದು. ಇಂಥ ಒಂದು ದೊಡ್ಡ ಜವಾಬ್ದಾರಿಯನ್ನು ವಹಿಸಿಕೊಂಡಿದೆ ಪಟ್ಲ ಫೌಂಡೇಶನ್. ನಾವು ತಪ್ಪದೆ ಅಲ್ಲಿ ಹೋಗಿ ನಮ್ಮ ರಿಜಿಸ್ಟ್ರೇಷನ್ ಮಾಡಿಕೊಳ್ಬೇಕು ಅಂತ ಹೇಳಿದ್ರೆ ಪ್ರಾಯಶಃ ಪ್ರತಿ ವರ್ಷವೂ ಒಂದು ಮುನ್ನೂರು ಜನರಿಗಿಂತ ನಾಲ್ನೂರು ಜನರಿಗಿಂತ ಹೆಚ್ಚು ಬರ್ತಾರೆ ಬರ್ತಾರೆ.